kannada ಭಾಷೆ ತಮಿಳಿಗಿಂತ ಮುಂಚೆ ತಮಿಳಿನ ಭಾಷೆ ಅಂದ್ರೆ kannada ಬಂದಿದೆ ಅನ್ನುವಂಥ ಮಾತು.
ತಮಿಳಿನಿಂದ kannada ತಮಿಳಿನಿಂದ kannada ಬಂದಿದೆ ಅಂತ ಹೇಳಿದ್ದಾರೆ. ನಾನು ಮಾಧ್ಯಮದೊಳಗೆ ನೋಡಿದ್ದೀನಿ, ಅದು ಭಾಳ ದೊಡ್ಡ ತಪ್ಪು. ನಮ್ಮ ಭಾಷೆಗೆ kannada ಜಲ ನೆಲದ ವಿಚಾರದೊಳಗೆ ಯಾರೇ ಮಾತಾಡಲಿ, ಎಂಥ ದೊಡ್ಡ ವ್ಯಕ್ತಿ ಕಮಲ್ ಹಾಸನ್ ಇರಲಿ, ಬೇಕಾದವರಿರಲಿ, ಇದನ್ನು ನಾವು ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳೋಂಥ ಪ್ರಶ್ನೆ ಇಲ್ಲ. ಕಮಲ್ ಹಾಸನ್ ಅವರು ತತ್ಕ್ಷಣ ಕ್ಷಮೆ ಕೇಳಬೇಕು ಕನ್ನಡದ ಬಗ್ಗೆ. ಯಾಕಂದರೆ ಕನ್ನಡದ ನಟರು ಹೌದು, ಅವರು ಕನ್ನಡದಾಗೂ ನಟನೆಯನ್ನು ಮಾಡಿದ್ದಾರೆ. ಅವರು ತತ್ಕ್ಷಣ ಕಮಲ್ ಹಾಸನ್ ಅವರು ರಾಜ್ಯದ ಜನರಿಗೆ ಕ್ಷಮೆ ಕೇಳಬೇಕು, ಕನ್ನಡದ ಜನರಿಗೆ ಕ್ಷಮೆ ಕೇಳಬೇಕು. ಅದ್ರಾಗೇನು ಎರಡು ಮಾತಿಲ್ಲ. ಇಲ್ಲ ಅಂತಂದರೆ ನಾನು ಪತ್ರ ಬರಿತೀನಿ, ಏನು kannada ಚಲನಚಿತ್ರ ವಾಣಿಜ್ಯ ಇದಕ್ಕೆ ಪತ್ರವನ್ನು ಬರಿತೀನಿ. ಅವರ ಚಿತ್ರವನ್ನಾಗಲಿ ಮತ್ತೊಂದಾಗಲಿ ಅವ್ರಿಗೆ ನಿಷೇಧವನ್ನು ಏರಬೇಕು ಅಂತ ನಾನು ಪತ್ರವನ್ನು ಬರಿತೀನಿ. ಯಾಕಂತಂದರೆ ಕನ್ನಡದ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡಿದರೆ ನಾವು ಸಹಿಸ್ಕೊಳಂಗಿಲ್ಲ ಕನ್ನಡದ ಜನರು. ನೀವು kannada ಭಾಷೆ ನಟನೆ ಮಾಡೋಕ್ಕೆ ನಿಮಗೆ ಭಾಷೆ ಬೇಕು, ದುಡ್ಡು ಸಂಪಾದನೆ ಮಾಡೋಕ್ಕೆ ಭಾಷೆ ಬೇಕು. ಈ ಹಿಂದೆ ಗಾಯಕರು ಅವ್ರು ಕ್ಷಮೆ ಕೇಳಿದ್ರಲ್ಲ, ಯಾರೋ ಸೋನಿ ನಿಗಮ್, ಇವರಿಗೆಲ್ಲ ಪಾಠ ಕಲಿಸ್ಬೇಕಾಗಿದೆ. ಈ ರೀತಿ ಕನ್ನಡದ ಬಗ್ಗೆ ಹಗುರವಾಗಿ ಮಾತಾಡಕತ್ತಿದ್ರೆ ಪಾಠ ಕಲಿಸ್ಬೇಕಾಗತ್ತೆ. ತತ್ಕ್ಷಣ ಅವ್ರು ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿಲ್ಲ ಅಂದ್ರೆ ನಾನು ಕನ್ನಡದ ಚಲನಚಿತ್ರ ವಾಣಿಜ್ಯೋದ್ಯಮ ಇದಕ್ಕೆ ನಾನು ಪತ್ರವನ್ನು ಬರಿತೀನಿ.
ಸರ್, ಈಗಾಗಲೇ ಆಡಿಯೋ ರಿಲೀಸ್ ಆಗಿದೆ. ನಿನ್ನೆ ಆಡಿಯೋ ರಿಲೀಸ್ ಕಾರ್ಯಕ್ರಮದಲ್ಲಿ ಅರ್ಥ ಆಗಿತ್ತು.
ಹಾಂ,
ಈಗ ಅವರು ಒಂದು ಫಿಲಮ್ನು ಸಹ ಈಗಾಗಲೇ ರಿಲೀಸ್ ಆಗ್ತಾ ಇದೆ. ಈಗ ಅದನ್ನ ನಿರ್ಬಂಧ ಇರಬೇಕು ಅಂತ ನೀವು
ಅಲ್ಲಲ್ಲ, ಈಗ ಅದಕ್ಕೆ ನಾನು ಹೌದು ನಿರ್ಬಂಧ ಇರಬೇಕು. ಯಾಕೆ ಅವ್ರು ಕ್ಷಮೆ ಕೇಳಿಲ್ಲ, ನಿರ್ಬಂಧ ಇರಲೇಬೇಕು. ನಾನು ಈಗ ಇವತ್ತೇ ಪತ್ರ ಬರ್ತೀನಿ ಇದಕ್ಕೆ, kannada ಚಲನಚಿತ್ರ ವಾಣಿಜ್ಯೋದ್ಯಮ ಇದಕ್ಕೆ ನಾನು ಪತ್ರವನ್ನು ಬರ್ತೀನಿ.
kannada ಸಂಘಟನೆಗಳು ಅದನ್ನೇ ಹೇಳ್ತವೆ. ಅವರು ಸಹ ಈಗಾಗಲೇ ನಿರ್ಬಂಧ ಇರಬೇಕು, ಎಲ್ಲಾ ರೀತಿ ನಿರ್ಬಂಧ ಇರಬೇಕು.
ನಿರ್ಬಂಧ ಇರಲೇಬೇಕು ಇವ್ರಿಗೆ. ಇದೇ ರೀತಿ ಯಾವುದೇ ಚಲನಚಿತ್ರ ನಟರಿರಲಿ, ಯಾರೇ ದೊಡ್ಡವರಿರಲಿ, ಎಷ್ಟೇ ದೊಡ್ಡವರಿರಲಿ, ಕನ್ನಡದ ವಿಚಾರದೊಳಗೆ, ಕನ್ನಡದ ಭಾಷೆ ವಿಚಾರದೊಳಗೆ ಯಾರೇ ಮಾತಾಡಿದ್ರು ಅವ್ರ ಮೇಲೆ ಕ್ರಮವನ್ನು ವಹಿಸಬೇಕು.
ಸರ್, ಈಗ ಕನ್ನಡದ ನಟರು ಶಿವರಾಜ್ ಕುಮಾರ್ ಕೂಡ ಜೊತೆಲೇ ಇದ್ರು. ಜೊತೆಗಿರುವಂತ ಸಂದರ್ಭದಲ್ಲೇ ಹೇಳಿಕೆ ಕೊಟ್ಟಿರ್ತಕ್ಕಂಥ ಒಂದು ಖಂಡನೆ ಕೂಡ ಮಾಡುವಂತದ್ದನ್ನ ಮಾಡಿಲ್ಲ.
ನಿಜವಾಗಲೂ ನಾನು ಶಿವರಾಜ್ ಕುಮಾರ್ ಅವ್ರಿಗೆ ವಿನಂತಿಯನ್ನು ಮಾಡ್ಕೊತೀನಿ, ನೀವು ಅಲ್ಲೇ ಪಕ್ಕಕ್ಕಿದ್ರಿ, ಈಗಾದರೂ ಸ್ಥಳದಲ್ಲೇ ಇದ್ರು, ಈಗಾದರೂ ನೀವು ಅದನ್ನು ಖಂಡಿಸ್ರಿ.
ಸ್ಥಳದಲ್ಲೇ ಇದ್ರು.
ಯಾಕಂದರೆ ಶಿವರಾಜ್ ಕುಮಾರ್ ಅವ್ರಿಗೂ ಅವರ ಫ್ಯಾಮ್ಲಿಗೂ kannada ಎಲ್ಲ ಕೊಡುಗೆಯನ್ನು ಕೊಟ್ಟಿದೆ. ಕನ್ನಡಕ್ಕಾಗಿ ಅವ್ರ ತಂದೆಯವರು ಭಾಳಷ್ಟು ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಅವ್ರ ಮಗನಾಗಿ ಆ ಟೈಮ್ದೊಳಗೆ ಖಂಡಿಸ್ಬೇಕಾಗಿತ್ತು, ಇಲ್ಲ ಹೊರಗಡೆ ಬಂದ ಅದನ್ನು ಖಂಡಿಸ್ಬೇಕಾಗಿತ್ತು. ತತ್ಕ್ಷಣ ಹಿರಿಯ ಚಿತ್ರನಟರು ಶಿವರಾಜ್ ಕುಮಾರ್ ಅವರು, ಅವ್ರ ಬಗ್ಗೆ ನಮಗೂ ಭಾಳ ಅಪಾರ ಗೌರವ ಇಟ್ಕೊಂಡಿದ್ದೀವಿ. ಅವರು ಕಮಲ್ ಹಾಸನ್ ಅವರ ಹೇಳಿಕೆಯನ್ನು ಖಂಡಿಸಬೇಕು ಅಂತ ನಾನು ಅವ್ರ ಹತ್ರ ಮನವಿ ಮಾಡ್ತಾ ಇದ್ದೀನಿ.
ಆಮೇಲೆ ನಿನ್ನೆ ನಾನು ಮಾಧ್ಯಮದೊಳಗೆ ನೋಡಿದೆ, ಕನ್ನಡದ ಶಾಲೆಗಳಿಗೆ ದುಡ್ಡು ಕೊಡಲಾರ್ದ ಉರ್ದು ಶಾಲೆಗಳಿಗೆ 100 ಕೋಟಿ ಕೊಟ್ಟಿದ್ದಾರೆ.
ಉರ್ದು ಕೊಟ್ಟು
ಒಂದು BJPಯವರಿಗೊಂದು ಇತಿಮಿತಿ ಇಲ್ವಾ? ಹಾಂ ಸ್ವಾಮಿ, kannada ಶಾಲೆಗಳಿಗೆ kannada ಶಿಕ್ಷಣ ಇಲಾಖೆಗೆ 34,000 ಕೋಟಿ ದುಡ್ಡನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ನಾನು ನೋಡಿದೆ, ಇವತ್ತು ಮಾಧ್ಯಮದೊಳಗೆ, ಪೇಪರ್ದೊಳಗೂ ನೋಡಿದೆ. 100 ಕೋಟಿ ಕೊಟ್ಟಿದ್ದು ಎದಕ್ಕೆ? ಅದ್ರೊಳಗೂ ರಾಜಕಾರಣ ಮಾಡ್ತಾರಲ್ಲ BJPಯವರಿಗೆ, ಏನು ಹೇಳ್ಬೇಕು ನಾವು? ಹಾಂ, ನೀವು ನಿಜವಾಗಲೂ ಕನ್ನಡದ ಬಗ್ಗೆ ನಾನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, BJPಯವರಿಗೆ ಕನ್ನಡದ ಬಗ್ಗೆ ಅಭಿಮಾನ ಇಲ್ಲ. ಯಾಕೆ ಹೇಳಿ? ಹಿಂದೆ ಅವ್ರ ಕೇಂದ್ರ ಸರ್ಕಾರ ಕನ್ನಡದ ತೆಗೆದು ಹಿಂದಿಯನ್ನು ಹೇರಿಕೆ ಮಾಡ್ಬೇಕನ್ನೋದ್ರ ಬಗ್ಗೆ ಅವಾಗ ಒಬ್ಬರು ಒಂದು ಹೇಳಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡಲಿಲ್ಲ. ಹಾಂ, ನೀವು ತಪ್ಪು ತಪ್ಪು ಜನರಿಗೆ ಎಲ್ಲ ವಿಚಾರದಾಗೂ ಜಾತಿ ವಿಷ ಬೀಜವನ್ನು ಬಿತ್ತಂಥದ್ದು, ಎಲ್ಲ ವಿಚಾರದೊಳಗೂ ರಾಜಕಾರಣವನ್ನು ಮಾಡೋಂಥದ್ದು. ಕನ್ನಡದ ವಿಚಾರದೊಳಗೆ ನಮ್ಮ ಮುಖ್ಯಮಂತ್ರಿಗಳು ಹೆಂಗಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿದೆ, ಇಡೀ ರಾಜ್ಯ ಜನರಿಗೆ ಗೊತ್ತಿದೆ. kannada ಕಾವಲುಗಾರ ಸಮಿತಿ ಅಧ್ಯಕ್ಷರಾದ ಮೇಲೆ ಕನ್ನಡಕ್ಕೆ ವಿಶೇಷವಾಗಿ ಎಲ್ಲ ವಿಚಾರದೊಳಗೂ ಎಲ್ಲ ನಾನು ಏನು kannada ಮತ್ತು ಸಂಸ್ಕೃತಿ ಇಲಾಖೆ ವಿಚಾರದೊಳಗೆ ಏನೇನು ಅನುದಾನವನ್ನು ಕೇಳ್ತೀನಿ, ಯಾವ ವಿಚಾರವನ್ನು ಪ್ರಸ್ತಾಪನೆ ತತ್ಕ್ಷಣ ಅಪ್ರೂವ್ ಮಾಡುವಂಥ ಕೆಲಸವನ್ನು ಮಾಡೋಂಥವ್ರು ಯಾರಾದರೂ ಮುಖ್ಯಮಂತ್ರಿಗಳಿದ್ರೆ ಅದ್ರ ಮೊಟ್ಟ ಮೊದಲಿಗೆ ಸಿದ್ದರಾಮಯ್ಯನವರು ಅನ್ನೋದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ kannada ಕೊಟ್ಟಿದ್ದಾರೆ ಅಂತ ಯಾರಂದ್ರು? ಈ kannada ಇಲಾಖೆ ನಡೆಸೋಂಥ ಮಂತ್ರಿನೇ ನಾನು. 300 ಕೋಟಿ ಇವತ್ತು ಕೊಟ್ಟಿದ್ದಾರೆ, ಮತ್ತೆ ನಾನು ಹೆಚ್ಚಿಗೆ ಕೇಳಿದ್ರೆ ಕೊಡುವಂಥ ಕೆಲಸವನ್ನು 300 ಕೋಟಿ ಕೊಟ್ಟಿದ್ದಾರೆ.
ಈಗ ಅವರು ಕೊಟ್ಟು ಕೇಳುವಂಥದ್ದು ಉರ್ದುಗೆ ನೀವು 100 ಕೋಟಿ ರೂಪಾಯಿ ಕೊಟ್ಟಿದ್ದೀರಾ, kannada ಕೊಟ್ಟಿಲ್ಲ ಅಂತ ಅನ್ನೋದು.
ನಾನು ಹೇಳ ಎಲ್ಲಿದೆ ಸುಳ್ಳು, ತಪ್ಪು.
32 ಕೋಟಿ ಕನ್ನಡಕ್ಕೆ ಮಾತ್ರ ಕೊಟ್ಟಿದ್ದಾರೆ ಅಂತ ನಿಜನಾ ಸುಳ್ಳು?
ಆ ರೀತಿ ಸುಳ್ಳನ್ನು ಹೇಳೋ ಕೆಲಸ ಮಾಡೋದ್ರೊಳಗೆ ನಿಸ್ಸೀಮರು BJPಯವರು. ಅದಕ್ಕೆ ನಾನು ಹೇಳ್ತೀನಿ, ಪ್ರತಿಯೊಂದು ವಿಚಾರದೊಳಗೆ ಅವ್ರ ಮನೆ ದೇವರ ಸುಳ್ಳು, ಅವ್ರ ಮನ್ಯಾಗ ಸುಳ್ಳನ್ನು ದೇವರನ್ನು ಪೂಜೆ ಮಾಡೋದು ಯಾರು ಇದ್ರಂದ್ರೆ ಅದು BJP ಅವರು.
ಈಗ ಉರ್ದು ಅಭಿವೃದ್ಧಿಗೋಸ್ಕರ ನೀವು ರಾಜ್ಯ ಸರ್ಕಾರ 100 ಕೋಟಿ ಕೊಟ್ಟರೆ ಸರಿ ಅಂತೀರಾ ತಪ್ಪು ಅಂತೀರಾ?
ಸರ್, ಈಗ 100 ಉರ್ದುಗೂ ಕೊಟ್ಟಿದ್ದಾರೆ, ಕನ್ನಡಕ್ಕೂ ಕೊಟ್ಟಾರಲ್ಲ
ಹಂಗಿದ್ರೆ
ಎಷ್ಟು ಕೊಟ್ಟಿದ್ದಾರೆ ಸರ್ kannada ಅಭಿವೃದ್ಧಿ?
ಸರ್. ಈಗ kannada ಇಲಾಖೆಗೆ ನಮ್ಗೆ ಕೊಟ್ಟಿದ್ದಾರೆ, ನಮ್ಮ kannada ಇಲಾಖೆಗೆ kannada ಮತ್ತು ಸಂಸ್ಕೃತಿ
ಎಷ್ಟು ಕೊಟ್ಟಿದ್ದಾರೆ?
300 ಚಿಲ್ಲರೆ ಇರಬೇಕು ಅಷ್ಟೇ.
ಇಲಾಖೆಗೆ 300 ಚಿಲ್ಲರೆ ಕೋಟಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೂ ನೀವು ನಾನು ಯಾವುದೇ ಕೇಳಿದ್ರು ಅದಕ್ಕೂ ಹೆಚ್ಚು ಹೋದ ಸತಿ ಮುಂದೆ 267 ಕೋಟಿ ಇದ್ದಿದ್ದನ್ನು ಕನಿಷ್ಠ 100ಕ್ಕಿಂತ ಹೆಚ್ಚು ಕೋಟಿ ಕೇಳಿದೆ ನಾನು ಲಾಸ್ಟ್ ಇಯರ್, ಅದು ಕೊಟ್ಟಿದ್ದಾರೆ. ಹಾಂ,
ಅಲ್ಲಿ ನೀವು kannada ಮತ್ತು ಪ್ರಾಥಮಿಕ ಶಿಕ್ಷಣ ಕೊಡುವಂಥದ್ದು ಸಮಗ್ರ ಶಿಕ್ಷಣ ಅಲ್ಲಿ ನೀವು ಎಲ್ಲದೂ ಅಲ್ಲಿ ಸ್ಯಾಲ್ರಿ ಹಿಡಿದು ಪ್ರತಿಯೊಂದು ಎಲ್ಲಕ್ಕೂ ಹೋಗುತ್ತೆ. ನೀವು ಕನ್ನಡಕ್ಕೆ ಅಂತ ಎಲ್ಲಿ ಆಗುತ್ತೆ ಅದು ಅಂತ ಸ್ಪೆಸಿಫಿಕ್ ಆಗಿ?
ಒಂದು ಅವ್ರು ಹೇಳಿದ್ದೇನಂತ?
ಸರ್, ಅವ್ರು ಹೇಳ್ತಿರೋದು ಉರ್ದು ಭಾಷಾ ಅಭಿವೃದ್ಧಿಗೆ 100 ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ, kannada ಭಾಷಾ ಅಭಿವೃದ್ಧಿಗೆ 32 ಕೋಟಿ ಮಾತ್ರ.
ಹಾಂ
ಈ ತಾರತಮ್ಯ ಯಾಕೆ
kannada
ನೋಡಿ, ನಾನು ಆಯಿತು, ಹಿಂದಿನ 4 ವರ್ಷ ಇತ್ತಲ್ಲ, ಎಷ್ಟು ಕೊಟ್ಟಿದ್ದಾರೆ ತಿಂಗಳಿ?
ಅನ್ನುವಂಥದ್ದು ಬಿಜೆಪಿ ಆರೋಪ.
ಉರ್ದು ಭಾಷೆಗೆ ಎಷ್ಟು ಕೊಟ್ಟಿದ್ದಾರೆ, kannada ಭಾಷೆಗೆ, kannada ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅಂತ ತೆಗಿಲಿ ನೋಡ್ರಿ.
ಹೇಳಿ, ನೀವೇ ಸಚಿವರಿದ್ದೀರ ಹೇಳಿ.
ಪ್ರತಿ ವರ್ಷ kannada ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು ಸಿಸ್ಟಮ್, ಒಂದೊಂದು ಬಜೆಟನ್ನು ಪ್ರತಿ ವರ್ಷ ಕೊಟ್ಕೊಂತ ಹೊರಟಿದ್ದೀವಿ.
ಹೌದು,
ಇದನ್ನು ಕೊಟ್ಟಿದ್ದು ಶಿಕ್ಷಣ ಇಲಾಖೆಗೆ, ಉರ್ದು ನಿಗಮಕ್ಕಾಗಲಿ ಉರ್ದು ಭಾಷೆಕ್ಕಾಗಲಿ ಕೊಟ್ಟಂಥದ್ದಲ್ಲ. ಆ ಶಾಲೆ, ಕ್ರೈಸ್ತು ಮತ್ತು ಬೇರೆ ಬೇರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥವಕ್ಕೆ 100 ಕೋಟಿಯನ್ನು ಕೊಟ್ಟಿದ್ದು.
ಓಕೆ.
ನೀವು ಇಲ್ಲಿ kannada ಭಾಷೆ ಶಿಕ್ಷಣ ಕೊಟ್ಟಿದ್ದು ಎಷ್ಟಿದೆ? ಯಾಕೆ ಜನರಿಗೆ ಸುಳ್ಳು ಹೇಳ್ತಾರ? ಯಾಕೆ ಜನರಿಗೆ ವಿಷ ಬೀಜ ಬಿತ್ತಾರ? ಈ 4 ವರ್ಷದಾಗ ಇನ್ನು ಇಷ್ಟು kannada ಭಾಷೆಗೆ ಎಷ್ಟು ಪ್ರಾಧಿಕಾರಕ್ಕೆ ಎಷ್ಟು ಕೊಟ್ಟಿದ್ರು ಒಂದ್ಸತಿ ತೆಗಿಲಿ BJP ಅವರು. ನಾನು ಈಗಲೂ ಕೇಳ್ತೀನಿ, ಕೇಂದ್ರದಿಂದ ನಮ್ಮ kannada ಭಾಷೆಕ್ಕಾಗಿ ತಮಿಳುನಾಡಿಗೆ ಹೆಂಗೆ ಕೊಡ್ತಿದ್ವಿ ಸಾವಿರಾರು ಕೋಟಿ, ಅದನ್ನು ಕೊಡ್ರಿಪ್ಪ, ತಂದು ಕೊಡಿ ಇಲ್ಲಿ.
ಶಾಸ್ತ್ರೀಯ ಸ್ಥಾನ
ಶಾಸ್ತ್ರೀಯ ಸ್ಥಾನಮಾನ ದೊಳಗೆ ಇದ್ದಂಥದ್ದನ್ನು ತಮಿಳುನಾಡಿಗೆ ಕೊಡೋಂಥದ್ದನ್ನು ನಿಮಗೆ ಅಷ್ಟು ಕನ್ನಡದ ಬಗ್ಗೆ ಅಭಿಮಾನ, ಪ್ರೀತಿ, ವಿಶ್ವಾಸವನ್ನು ಇಟ್ಕೊಂಡು ದಯಮಾಡಿ ಒಂದು ನಿಯೋಗವನ್ನು ತೆಗೆದುಕೊಂಡು ಹೋಗ್ರಿ ಕೇಂದ್ರಕ್ಕೆ, ತಂದ್ಕೇಶ್ ಕೊಡಲಿ. ನೋಡಿ, ಜನರನ್ನು ದಿಕ್ತಪ್ಸಂಥದ್ದು, ಜನರಿಗೆ ಸುಳ್ಳು ಮಾಹಿತಿ ಕೊಡೋಂಥದ್ದೇ ಇವ್ರ ಕೆಲಸ.
ಇಂದು ಇದು ಹಿಂದುಳಿದ ವರ್ಗಗಳ ಆಯೋಗದ ವರದಿಯಲ್ಲಿ ಬಂತ ಸರ್, ಯಾಕೆ ಅದ್ರ ಬಗ್ಗೆ ನೀವು ಕೇಂದ್ರದವರು ಜಾತಿ ಜನಗಣತಿ ಮಾಡಿದ ತಕ್ಷಣ ಇದು ಯಾಕೋ ತಳ ಸೇರ್ಕೊಂತ ಇದೆ ಅಂತ ಅನಿಸ್ತದೆ ಯಾಕೋ?
ಯಾಕೆ ನೀವು ತಳ ಸೇರೈತೆ ಅಂತ ತಿಳ್ಕೊಂಡು ಕೂತೀರಿ? ಇದನ್ನು ಮಾಡಿದರೆ ನಾವು, ಇದನ್ನು ಮೊಟ್ಟ ಮೊದಲಿಗೆ ನಾವು ಈ ಯಾವುದೋ ಹಿಂದುಳಿದ ವರ್ಗ ಅದ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಬೇಕು ಅಂತಂದು ಈಗ ಅದನ್ನೇ ನಾವು ಕೇಂದ್ರಕ್ಕೆ ಒತ್ತಾಯವನ್ನು ಮಾಡಿದ್ದೀನಿ. ಅವತ್ತೂ ಹೇಳಿ ಒತ್ತಾಯವನ್ನು ಮಾಡಿದ್ದೀನಿ, ಇವತ್ತೂ ಒತ್ತಾಯವನ್ನು ಮಾಡ್ತೀನಿ. ಕೇಂದ್ರ ಸರ್ಕಾರದ ಬೇರೆ ಜಾತಿ ಜನಗಣತಿ ಮಾಡೋದ್ರ ಜೊತೆಗೆ ಹಿಂದುಳಿದ ವರ್ಗಗಳ ಪ್ರತಿಯೊಂದು ಜಾತಿಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನೀವು ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸರ್ವೆ ಮಾಡಿದರೆ ಒಳ್ಳೆಯದಲ್ಲ.
ಈಗ ಹೋಗ್ಲಿ, ಅವ್ರು ಮಾಡ್ತೀವಿ ಅಂತ ಘೋಷಣೆ ಮಾಡಿದಾರೆ, ನೀವು ಮಾಡಿದ್ದೇನು ಮಾಡಿದ್ದೀರಾ ಅಂತ ಹೇಳ್ರಿ.
ನಾವು ಮಾಡಿದ್ದನ್ನು ನೋಡಿ, ನಾವು ಕ್ಯಾಬಿನೆಟ್ನೊಳಗೆ ಈಗಾಗಲೇ ಆ ವಿಚಾರವನ್ನು ಚರ್ಚೆ ಮಾಡಿದ್ದೀವಿ.
ಕ್ಯಾಬಿನೆಟ್ನೊಳಗೆ ತಂದಿದ್ದೀವಿ, ಮೊನ್ನೆ ಕ್ಯಾಬಿನೆಟ್ನೊಳಗೆ ಸಬ್ಜೆಕ್ಟ್ ತಂದಿದ್ದೀವಿ. ಅದ್ರ ಸಲುವಾಗಿ ಮುಖ್ಯಮಂತ್ರಿಗಳೇನಂತಾರೆ, ನಿಮ್ಮ ಎಲ್ಲ ವಿಚಾರವನ್ನು ಮಾತಾಡಲಿಕ್ಕೆ ಒಂದು ಪರ್ಸನಲ್ ವಿಶೇಷ ಕ್ಯಾಬಿನೆಟನ್ನು ತರುವಂಥ ಕೆಲಸವನ್ನು ಕ್ಯಾಬಿನೆಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಆದಷ್ಟು ಬೇಗ ಮಾಡ್ತೀವಿ ನಾವು. ಇದರಿಂದ ಹಿಂದೆ ಸರಿ ಅಂತ ಪ್ರಶ್ನೆನೇ ಇಲ್ಲ.
ನೀವು ಕೇಂದ್ರ ಕೊತ್ತಾಕ ಥರ ಮಾಡೋ ಥರ ಇದೆಯಾ?
ಕೇಂದ್ರಕ್ಕೆ ಒತ್ತಾಕಂಥದ್ದು ಕೇಂದ್ರ ಮಾಡೋಂಥ ಕೆಲಸ ಕೇಂದ್ರ ಮಾಡ್ತೈತಿ, ರಾಜ್ಯ ಮಾಡೋ ಕೆಲಸ ರಾಜ್ಯ ಮಾಡ್ತದೆ. ಕೇಂದ್ರಕ್ಕೆ ಏನು ಒತ್ತಾಕಬೇಕಾಗೈತೆ ಅದನ್ನು ಅವತ್ತು ಕ್ಯಾಬಿನೆಟ್ನಲ್ಲಿ ನಿರ್ಧಾರ ಮಾಡ್ತೀವಿ.
ಸರ್, ಇನ್ನೊಂದು ನಿಮ್ಮ ಆರ್ಥಿಕ ಸಿಎಂ ಆರ್ಥಿಕ ಸಲಹೆಗಾರರು ಜುಲೈಯಿಂದ ಅನರ್ಹರಿಗೆ ಗ್ಯಾರಂಟಿ ಸಿಗೋದಿಲ್ಲ ಅನ್ನುವಂತಹ ಮಾತುಗಳನ್ನು ಹೇಳ್ತಿದ್ದಾರೆ. ಯಾಕೆ ಸರ್ಕಾರಕ್ಕೆ ಹೊರೆ ಆಗ್ತಿದೆಯಾ?
ಸರ್, ಒಂದು ಹೊಸಪೇಟೆ ಒಳಗೆ, ವಿಜಯನಗರದೊಳಗೆ ಎಲ್ಲ ಕಂದಾಯ ಇಲಾಖೆ ಸಂಬಂಧಪಟ್ಟಂಥ ಫಲಾನುಭವಿಗಳನ್ನು ಮತ್ತು ಗ್ಯಾರಂಟಿ ಸಂಬಂಧಪಟ್ಟಂಥ ಫಲಾನುಭವಿಗಳನ್ನು ದೊಡ್ಡ ಸಮಾವೇಶವನ್ನು ಮಾಡಿದ್ವಿ.
ಯಾಕೆ
ಆ ಸಮಾವೇಶದೊಳಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ರಾಷ್ಟ್ರೀಯ ನಾಯಕರಾದಂಥ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಕೇಂದ್ರದ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಎಲ್ಲರೂ ಸ್ಪಷ್ಟಪಡಿಸಿದ್ದಾರೆ, ಗ್ಯಾರಂಟಿ ಯೋಜನೆಯನ್ನು ನಿಲ್ಲಿಸುವುದಿಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ಈ ಗ್ಯಾರಂಟಿ ಯೋಜನೆ ಕಾಂಗ್ರೆಸ್ ಸರ್ಕಾರ 5 ವರ್ಷ ಅಧಿಕಾರದಾಗಿರೋವರೆಗೂ ಯಾವುದೇ ಗ್ಯಾರಂಟಿಯನ್ನು ನಿಲ್ಲಿಸಂಗಿಲ್ಲ. ಮತ್ತೆ ಜನರು, ಈ ರಾಜ್ಯ ಜನರು ಕಾಂಗ್ರೆಸ್ಸಿಗೆ ಅವಕಾಶ ಕೊಡ್ತಾರೆ, ಅವಾಗಲೂ ಮತ್ತೆ ಮುಂದುವರಿಯುವಂಥ ಕೆಲಸವನ್ನು ಮಾಡುತ್ತಾ ಅಂತ DK Shivakumar ಅವರು ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿದ್ದಾರೆ. ಅದು ಯಾಕೆ ಬಸವರಾಜ ರಾಯರೆಡ್ಡಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ, ನಾನು ಆ ಹೇಳಿಕೆಯನ್ನು ಗಮನಿಸಿಲ್ಲ. ನಾನು ಇನ್ನೊಂದು ಸತಿ ನನ್ನ ಜಿಲ್ಲೆಯವರು, ನಮ್ಮ ನಾಯಕರು ಅವ್ರ ಜೊತೆಗೆ ಮಾತಾಡ್ತೀನಿ.
ಸರ್, ನಿಮ್ಮ ಪಕ್ಷನೇ ಅಷ್ಟು ದೊಡ್ಡ ಸಮಾವೇಶ ಮಾಡ್ತು, ನಿಮ್ಮ ನಾಯಕರೆಲ್ಲ ನಿಲ್ಸಲ್ಲ ಅಂತ ಹೇಳಿದ್ರು. ಅಷ್ಟಿದ್ರು ಕೂಡ ನಿಮ್ಮ ಪಕ್ಷದವರೇ ಸರ್ಕಾರದ ಪ್ರತಿನಿಧಿ ಆಗಿರುವಂತ ರಾಯರೆಡ್ಡಿ ಅವರು ಯಾಕೆ ಈ ತರ ಹೇಳಿ ದಾರಿ
ಹೇಳಿದಾರೋ ಗೊತ್ತಿಲ್ಲ ನನಗೆ, ನಾನು ಅವ್ರನ್ನೇ ನೀವು ಕೇಳೋದು ಭಾಳ ಚೆನ್ನಾಗಿರ್ತೈತೆ, ನಾನು ಅವ್ರ ಹತ್ರ ಮಾತಾಡ್ತೀನಿ.
ಅಲ್ಲ, ಮೋಸ್ಟ್ಲಿ ಅವರೊಬ್ಬರಿಗೆ ಆರ್ಥಿಕ ಪರಿಸ್ಥಿತಿ ಗೊತ್ತಿರೋದು, ಯಾರೋ ಗೊತ್ತಿಲ್ಲ ಅನ್ಸುತ್ತೆ.
ಇರ್ಬೋದು, ಹೇಳೋಕ್ಕಾಗಲ್ಲ. ಏನು ಮತ್ತು ಆರ್ಥಿಕ ಸಲಹೆಗಾರರು ಅವರು, ಮುಖ್ಯಮಂತ್ರಿಗಳ ಸಲಹೆಗಾರರು, ಮುಖ್ಯಮಂತ್ರಿ ಸಾಹೇಬರೇ ಹೇಳಿದ್ದಾರೆ ಏನಂತ, ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಯನ್ನು ನಿಲ್ಲಿಸುವುದಿಲ್ಲ ಅಂತ ವೇದಿಕೆ ಮೇಲೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಂದ್ರೆ ಎಲ್ಲರಿಗೂ ಸಿಗುತ್ತೆ ಗ್ಯಾರಂಟಿ?
101% ಈಗೇನು ಕೊಡ್ತಾ ಇದ್ದೀವಿ ಅದನ್ನು ಮುಂದುವರಿಸುವಂಥ ಕೆಲಸವನ್ನು ಮಾಡ್ತೀವಿ.
ಸರ್.
ಮತ್ತು 2ನೇ ತಾರೀಕಿಗೆ ನಮ್ಮ ಬಾನು ಮುಸ್ತಾಕ್ ಅವರು ಇವತ್ತ ಕರ್ನಾಟಕಕ್ಕೆ ಬಂದಿದ್ದಾರೆ. ನಮ್ಮ ಇಲಾಖೆಯ ಕಾರ್ಯದರ್ಶಿ ಇದು ಡೈರೆಕ್ಟ್ರನ್ನ ಅವ್ರನ್ನ ಸ್ವಾಗತ ಮಾಡಲಿಕ್ಕೆ ಸರ್ಕಾರದ ವತಿಯಿಂದ ಸ್ವಾಗತವನ್ನು ಮಾಡಲಿಕ್ಕೆ ಕಳಿಸಿದ್ದೀವಿ. 2ನೇ ತಾರೀಕಿಗೆ ಕರ್ನಾಟಕ ರಾಜ್ಯದ kannada ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಮುಖ್ಯಮಂತ್ರಿಗಳ ಒಂದು ಹಿರಿತನದಲ್ಲಿ, ಮುಖ್ಯಮಂತ್ರಿಗಳ ಒಂದು ಉಪಸ್ಥಿತಿಯೊಳಗೆ ಅವರನ್ನು ನಮ್ಮ ಸರ್ಕಾರದ ವತಿಯಿಂದ ಸನ್ಮಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. 2ನೇ ತಾರೀಕು
ಎಲ್ಲಿ ಸರ್ ಕಾರ್ಯಕ್ರಮ?
ಕಾರ್ಯಕ್ರಮ ಇದು ಬ್ಯಾಂಕೆಟ್ ಹಾಲ್ ವಿಧಾನಸೌಧ. ಎರಡರೊಳಗೆ ಒಂದು ಮಾಡ್ತೀವಿ, ಅಲ್ಲಿ ಮಾಡ್ಬೇಕಂತ ಆಸೆ. ಮುಖ್ಯಮಂತ್ರಿಗಳ ನಿರ್ದೇಶನ ಏನಿರುತ್ತೆ ಅದ್ರ ಮೇಲೆ ನಿರ್ಧಾರ ಮಾಡ್ತೀವಿ.
ವಿಶೇಷ ಪ್ರಶಸ್ತಿ ಪುರಸ್ಕಾರ ಏನಾದ್ರು ಉಂಟಾ?
ನನಗೇನು ಗೊತ್ತಿಲ್ಲ. ಅಲ್ಲ ರಾಜಪ್ಪ, ನನಗೆ ಇಲಾಖೆ ಕೊಟ್ಟಿದ್ದೇನು ಪ್ರಶಸ್ತಿ ಕೊಡೋಕ?
ಪ್ರಶಸ್ತಿ ಕೊಡಕ್ಕೆ ಕೊಟ್ರಲ್ಲ
ಇದು ಪ್ರೀತಿಯ ಅಸಮಾಧಾನನೋ ಇಲ್ಲ ಡೈರೆಕ್ಟ್ ಅಸಮಾಧಾನ?
ಪ್ರೀತಿಯೇ ರೀ ಸನ್ಮಾನ. ನನಗಿಂಥ ಅವಕಾಶ ಸಿಕ್ಕಿದ್ದು ಒಂದು ಒಳ್ಳೇದಲ್ಲ, ಇಲ್ಲಿ ಬಿಡು ನಾನು ಹೇಳ್ತೀನಿ. ಇಂಥ ಅವಕಾಶಗಳು ಸಿಕ್ಕಿ,
ಬುದ್ಧಿವಂತರು ಬಿಡ ಮರ, ನಿನ್ಗಿಂತ ಬುದ್ಧಿವಂತರಿದ್ದಾರೆ ಅವರು.
ಇಂಥ ಅವಕಾಶ ಅಲ್ಲ ಇದು ಎಲ್ಲರಿಗೂ ಸಿಗ್ತೈತ? ನನಗೆ ಸಿಕ್ಕಿದೆ, ನಾನು ಅದು ಭಾಗ್ಯ ಅಂತ 100 ಸತಿ ಕಾರ್ಯಕ್ರಮದಾಗ ಹೇಳಿದ್ದೀನಿ. ಈ ಬಾನು ಮುಸ್ತಾಕನ್ನ ಮಹಾನ್ ಅವ್ರನ್ನ ಅಂಥವ್ರನ್ನೆಲ್ಲ ಸನ್ಮಾನ ಮಾಡೋದೊಂದು ಸಣ್ಣ ಕೆಲಸ. ನನಗೆ ಅವಕಾಶ, ಮುಖ್ಯಮಂತ್ರಿಗಳು ಅವಕಾಶಗಳನ್ನು ಕೊಟ್ಟಿದ್ದಾರೆ.
ಇವ್ರದ್ದು ಹೇಳ್ಬೇಕಾಯ್ತು, ಇವ್ರದ್ದು ಏನು ಗೌರವಿಸ್ತಾರ ಅನಂತ್ ನಾಗು ಮತ್ತೆ ಇವ್ರನ್ನೆಲ್ಲ ಪದ್ಮಶ್ರೀ ಪದ್ಮಭೂಷಣ ಅಲ್ಲಿ ತಗೊಂಡವ್ರು ಯಾರು
ಯಾರನ್ನ? ಎಸ್ ಎಸ್ ಹೌದು, ಮಾಡಿ
ಸರ್, ರಾಜಕೀಯ ಎಲ್ಲ ಯಾಕೆ ಸರ್?
ಅದನ್ನು ಸೇರಿಸ್ಕೊಡಿ ಮತ್ತೆ.
ರಾಜಕೀಯ ನೋ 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 ನೋಡಿ, ನಾನು ರಾಜಕಾರಣ ಯಾವುದೇ ಕಾರಣಕ್ಕೂ ಎಲ್ಲಿ ಇದ್ರೊಳಗೂ ರಾಜಕಾರಣ ಮಾಡೋಂಗಿಲ್ಲ. ಅನಂತಕುಮಾರ್ ಅವ್ರನ್ನು ಗೌರವಿಸ್ತೀವಿ, ಅವ್ರದ್ದು ಒಂದು ಡೇಟನ್ನು ತೊಗೊತೀವಿ ಮುಖ್ಯಮಂತ್ರಿ. ಯಾಕಂದರೆ ಒಂದು ಪದ್ಮಭೂಷಣ ಕೊಟ್ಟಿದ್ದಾರೆ ಅನಂತಕುಮಾರ್ ಅವ್ರಿಗೆ, ಅದು ನಿಜವಾಗ್ಲೂ ಅಭಿನಂದಿಸ್ತೀವಿ.
ಅವರೆಲ್ಲ ಎಲ್ಲರೂ ಸೇರಿ ರಿಕ್ಕಿ ಕೇಜು ಅವರು ಎಲ್ಲ ಸೇರಿ
ಹಾಂ
ಸರ್, ಯಾರಾದ್ರೂ ಅಲ್ಲಿ ಪಕ್ಷಾತೀತವಾಗಿ ಅವ್ರಿಗೆ.
ಹಾಂ ಇಲ್ಲ, ನಾವು ನೋಡಿ ಸಾಹಿತಿಗಳನ್ನು, ನಟರನ್ನು, ಕಲಾವಿದರನ್ನು
ಅವ್ರಿಗೆ ನೀವು ನಿಮ್ಮ ಸರ್ಕಾರದಿಂದ ನೀವು ಗೌರವ ಸಲ್ಲಿಸುವ ಕೆಲಸ ಆಗಿಲ್ಲ ಅಂತ ಕೇಳಿದ್ರು.
ಇಲ್ಲ ಇಲ್ಲ ಮಾಡಿಸ್ತೀನಿ.
ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು
ಪದ್ಮಭೂಷಣ ಪ್ರಶಸ್ತಿ ಪಡೆದಂಥ ಅನಂತಕುಮಾರ್ ಅವ್ರಿಗೂ ನಾನು, ಅನಂತ್ ನಾಗ್
ರಿಕ್ಕಿ ಕೇಜು, VT Kamath.
ಅವ್ರಿಗೂ ನಿಜವಾಗಲೂ ಅವ್ರಿಗೆ ಅಭಿನಂದನೆಗಳು. ಕರ್ನಾಟಕ ರಾಜ್ಯ ಸರ್ಕಾರದ ಅಭಿನಂದನೆ ಸಲ್ಲಿಸುವಂಥ ಕೆಲಸ. ಅವರು ಹಿರಿಯ ನಟರು, ಭಾಳ ನಾವು ಮಾತಾಡಿದ್ದೀನಿ, ಫೈನಲ್ ಮಾಡಿದ್ದೀವಿ 2ನೇ ತಾರೀಕು.